ಕೇಳ್ರಿ, ಇದು ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ನಮ್ಮ ರೈತರ ಸಲುವಾಗಿ ಕಳಕಳಿಯಿಂದ ಒಂದು ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಭಿಯಾನ, National Mission on Natural Farming ಅನ್ನ ಶುರು ಮಾಡಿದಾರ. ಇದನ್ನ ಒಂದು ತಾಲೂಕಿಗೆ ಎರಡೆರಡು ಕ್ಲಸ್ಟರ್ ಮಾಡಿ, ಒಂದು ಕ್ಲಸ್ಟರ್ಗೆ ಒಂದು ನೂರ ಇಪ್ಪತ್ತೈದು ರೈತರನ್ನ ಸೆಲೆಕ್ಟ್ ಮಾಡಿ ಈ ನೈಸರ್ಗಿಕ ಕೃಷಿ ಅಭಿಯಾನವನ್ನ ಶುರು ಮಾಡಿದಾರ. ಈ ಅಭಿಯಾನದ ಉದ್ದೇಶ ಏನಪ್ಪಾ ಅಂತಂದ್ರ, ಪ್ರತಿಯೊಂದು ಗ್ರಾಮದ ಪ್ರತಿಯೊಬ್ಬ ಹಳ್ ಹ- ಪ್ರತಿಯೊಂದು ಹಳ್ಳಿಯ ರೈತರು ಕೂಡ ನೈಸರ್ಗಿಕ ಕೃಷಿ, ಸುಭಾಷ್ ಪಾಳೇಕರ್ರ ಶ್ರೀ ನೈಸರ್ಗಿಕ ಕೃಷಿಯನ್ನ ಅಳವಡಿಸ್ಕೋಬೇಕು ಅನ್ನೋದು ನಮ್ಮ ರಾಷ್ಟ್ರದ ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಕಳಕಳಿಯ ವಿನಂತಿ ಆಗೈತಿ. ಅದಕ್ಕಾಗಿ ನೀವೇನ್ ಮಾಡ್ರಪ್ಪ ಅಂತಂದ್ರ, ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನ ನೀವೆಲ್ಲರೂ ಅಳವಡಿಸ್ಕೋರಿ. ನೀವು ಅಳವಡಿಸ್ಕೊಳಕ್ ಮೂಲಭೂತ ವಸ್ತುಗಳು ಏನ್ ಬೇಕಲ್ಲ, ಈ ಡ್ರಮ್ ಇರ್ಬೋದು, ಅದಕ್ಕೆ ಬೇಕಾದಂತ ಪರಿಕರಗಳ ಸಲುವಾಗಿ ನಿಮಗ ಮುಂದಿನ ದಿನಗಳಲ್ಲಿ ಏನಪ್ಪಾ ಅದಕ್ಕ ಒಂದು ಪ್ರೋತ್ಸಾಹ ಧನವನ್ನ ಕೊಡ್ತಾರ. ಇದಕ್ಕ ನೀವು ಮಾಡ್ಬೇಕಾಗಿರೋದಿಷ್ಟ, ನೈಸರ್ ಸುಭಾಷ್ ಪಾಳೇಕರ್ ನೈಸರ್ಗಿಕ ಕೃಷಿ ಪದ್ಧತಿ ಒಳಗ ಮುಖ್ಯವಾಗಿ ನಾಲ್ಕು ಚಕ್ರಗಳು ಬರ್ತಾವು. ಒಂದನೇದು ಜೀವಾಮೃತ, ಎರಡನೇದು ಬೀಜಾಮೃತ, ಮೂರನೇದು ಮುಚ್ಚಿಗೆ, ನಾಲ್ಕನೇದು ವಾಪ್ಸ. ಈ ವಾಪ್ಸ ಅನ್ನೋದು ಈ ಮೂರು ನೀವು ಕರೆಕ್ಟ್ ಆಗಿ ಮಾಡಿದ್ರ ತಾನ ಅದು ಆ ಭೂಮಿ ಒಳಗ ತಯಾರಾಗ್ತೈತಿ. ಸೂಕ್ಷ್ಮ ಪರ್ಯಾವರಣ ತಯಾರಾತಂದ್ರ ನಮ್ಮ ಪ್ರತಿಯೊಂದು ಬೆಳೆಯು ಪ್ರತಿ ಚದರ ಅಡಿ ಒಳಗ ಪ್ರತಿದಿನ ನಾಲ್ಕು ಗ್ರಾಮ್ ಆಹಾರವನ್ನ ತಯಾರಿಸ್ತೈತಿ. ಹೌದು. ನೀವ್ ಏನ್ ಮಾಡ್ಬೇಕಂದ್ರ ಮುಖ್ಯವಾಗಿ ನೀವು ಮಾಡೋದಿಷ್ಟ, ಯಾರು ಯಾವುದು ಯಾವುದೇ ರೀತಿ ಗೊಂದಲ ಮಾಡ್ಕೋಬೇಡ್ರಿ. ಇದು ಅವರ ಇಪ್ಪತ್ತೈದು ವರ್ಷಗಳ ಒಂದು ಸಂಶೋಧನೆಯ ರಿಸಲ್ಟ್ ಆಗೈತಿ ಇದು, ಸುಭಾಷ್ ಪಾಳೇಕರ್ ಸರ್ ಅವ್ರದ್ದು. ಸೊ ಅದಕ್ಕಾಗಿ ಜೀವಾಮೃತ ಮಾಡ್ರಿ ಕರೆಕ್ಟ್ ಆಗಿ, ಬೀಜಾಮೃತ ಮಾಡ್ರಿ, ಹೊಲದೊಳಗ ಸರಿಯಾಗಿ ಮುಚ್ಚಿಗೆಗಳನ್ನ ಅಳವಡಿಸ್ಕೋರಿ. ನಿಮ್ಮ ಬೆಳೆಗಳು ಆ, ಬೆಳೆಗಳಿಗೆ ಪ್ರತಿ ತಿಂಗಳು ಕೂಡ ಜೀವಾಮೃತದ ಸ್ಪ್ರೇ ಅನ್ನು ಕೊಟ್ಕೊತ ಹೋಗ್ರಿ. ಬೀಜಾಮೃತ ಮಾಡ್ಬೇಕಂದ್ರ ನೀವು ಮೊದಲಿಗೆ ಭೂಮಿಗೆ ಬಿತ್ತಬೇಕಂದ್ರ ಪ್ರತಿಯೊಂದು ಬೀಜಗಳನ್ನ ಬೀಜಾಮೃತ ಮಾಡ್ಕೊರಿ. ಈ ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಶುರು ಮಾಡುವಾಗ ನಿಮ್ಮ ಭೂಮಿಗೆ ಮೊದಲಿಗೆ ಏನ್ ಮಾಡಿದ್ರಿ, ಬೀಜೋಪಚಾರದಿಂದ ಶುರು ಮಾಡ್ಕೋರಿ. ನೀವು ಭೂಮಿಗೆ ಬೀಜವನ್ನು ಹಾಕೋದಂದ್ರ ಹಿಂದಿನ ಆರು ಏಳು ದಿನದ ಒಳಗ ನೀವು ಘನ ಜೀವಾಮೃತ ಅಥವಾ ಜೀವಾಮೃತವನ್ನ ರೆಡಿ ಮಾಡಿ ಇಟ್ಕೋಬೇಕು. ನಾಳೆ ನೀವು ಬಿತ್ತಾವಂದ್ರ ಇವತ್ತ ಬೀಜಾಮೃತ ತಯಾರು ಮಾಡ್ಕೋಬೇಕು. ಬೀಜಾಮೃತ ಹೆಂಗ್ ತಯಾರು ಮಾಡ್ಬೇಕಪ್ಪ ಅಂತಂದ್ರ, ಸುಧಾರಿತ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಮೊದಲಿಂದಲ್ಲ, ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಒಂದು ಸುಧಾರಿತ ಪದ್ಧತಿ ಐತಿ. ಅರ್ಧ ಕಿಲೋ ದೇಶಿ ಆಕಳ ಸಗಣಿ, ಅರ್ಧ ಲೀಟರ್ ದೇಶಿ ಆಕಳ ಗಂಜಲ, ಐದು ಗ್ರಾಮ್ ಸುಣ್ಣ, ಒಂದು ಸೆರಿ ಬದುವಿನ ಸಂಪತ್ಭರಿತ ಮಣ್ಣು, ಜೀವಾಣುಯುಕ್ತ ಮಣ್ಣು, ಅದ ಎರಡು ಲೀಟರ್ ನೀರಿನೊಳಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಅದಕ್ಕ ಆ, ಕಡೆಗೆ ಸುಣ್ಣದ ತಿಳಿನೀರನ್ನು ಮಿಕ್ಸ್ ಮಾಡಿ ಒಂದು ದಿನ ಇಟ್ಕೋಬೇಕು. ಒಂದು ದಿನ ಇಟ್ಟ ಬೀಜೋಪಚಾರದ ಮೊದಲು ಇದನ್ನ ಬೀಜೋಪಚಾರ ಮಾಡಿ ಭೂಮಿಗೆ ಬಿತ್ತನೆಯನ್ನ ಕೈಗೊಳ್ಳಬೇಕು. ಆನಂತರ ಎರಡನೇದಾಗಿ ಬೀಜಾಮೃತವನ್ನ, ಆ, ಬೀಜಾಮೃತ ಮುಗೀತು. ಎರಡನೇದಾಗಿ ಜೀವಾಮೃತ. ಜೀವಾಮೃತ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರ ಎರಡ್ನೂರು ಲೀಟರ್ ಸಾಮರ್ಥ್ಯದ ಒಂದು ಸಿಮೆಂಟ್ ತೊಟ್ಟಿ ಅಥವಾ ಪ್ಲಾಸ್ಟಿಕ್ ಡ್ರಮ್ಮು ಅಥವಾ ಮಡಿಕೆ ಅಥವಾ ನೀವು ಹೊಲದೊಳಗೆ ವಿ ಆಕಾರದೊಳಗೆ ಒಂದು ತೆಗ್ದು ತಕೊಂಡ್ ಮಾಡ್ಕೋಬಹುದು, ಅಥವಾ ಕಬ್ಬಿಣದ ಒಂದು ಯಾವ್ದಾದ್ರು ನಿಮ್ದು ವಸ್ತು ಇದ್ರೂ ಕೂಡ ಎರಡ್ನೂರು ಲೀಟರ್ ಸಾಮರ್ಥ್ಯದ ಇಟ್ಕೋಬೇಕು. ಇಲ್ಲಪ್ಪ ನಾವು ಹೆಚ್ಚಿನ ಪ್ರಮಾಣ ಮಾಡ್ತೀವಿ ಅಂದ್ರೆ ನಮ್ಮದು ಹೊಲ ಜಾಸ್ತಿ ಇತ್ತಂದ್ರೆ ನೀವು ಅದನ್ನ ಐದು ಪಟ್ಟು ಸಾವಿರ ಲೀಟರ್ದೊಳಗೂ ಮಾಡ್ಬೋದು. ಹೌದು, ಅದನ್ನ ಮಾಡಕ್ ಏನ್ ಬೇಕಪ್ಪ ಅಂತಂದ್ರ ನೀವು ಹದವಾಗಿ ಎರಡ್ನೂರು ಲೀಟರ್ ಸಾಮರ್ಥ್ಯದ ಡ್ರಮ್ಮಿನೊಳಗ ಮೊದಲಿಗೆ ಹತ್ತು ಕೆಜಿ ಸಗಣಿಯನ್ನ ಅದರಲ್ಲಿ ಒಂದು ಕೆಜಿ ದ್ವಿದಳ ಧಾನ್ಯದ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಮತ್ತ ಅದಕ್ಕೆ ಮುಂಚಿತವಾಗಿ ಬೆಲ್ಲವನ್ನ ಒಂದು ಕೆಜಿ ಬೆಲ್ಲವನ್ನ ಪುಡಿ ಮಾಡಿಕೊಂಡು ಅದನ್ನ ನೆನೆಸಿ ಅದು ನೀರೊಳಗೆ ಕರಗುವಂಗ ಮಾಡಿಕೊಂಡು ಅದನ್ನು ಕೂಡ ಈ ಸಗಣಿ ಮತ್ತು ಹಿಟ್ಟ ಇದಕ್ಕೆ ಹಾಕಿ ಕೂಡಿಸ್ಕೊಂಡು ಕೈಲೇ ಕಲಸ್ಕೋಬೇಕು. ಆ ನಂತರ ಅದಕ್ಕೆ ಐದು ಲೀಟರ್ ಗಂಜಲವನ್ನ ಕೂಡಿಸಿಕೊಂಡು ಅದಕ್ಕೆ ಜೀವಾಣುಯುಕ್ತ ಒಂದು ಬೊಗಸೆ ಮಣ್ಣು, ಎರಡು ಮುಷ್ಟಿ ಮಣ್ಣನ್ನ ಕೂಡ ಯಾವ ಹೊಲಕ್ಕೆ ಯೂಸ್ ಮಾಡ್ತಾರೆ ಆ ಹೊಲದ ಒಡ್ಡಿನೊಳಗಿನ ಗಿಡದ ಕೆಳಗಿನ ಜೀವಾಣುಯುಕ್ತ ಮಣ್ಣನ್ನು ಕೂಡ ಸೇರಿಸಿಕೊಂಡು ಇದನ್ನೆಲ್ಲ ಎರಡ್ನೂರು ಲೀಟರ್ ಸಾಮರ್ಥ್ಯದ ಡ್ರಮ್ಗೆ ಸುರುವಿ ಇನ್ನು ಉಳಿದ ಭಾಗವನ್ನ ನೀರಿನಿಂದ ಪೂರ್ತಿ ಮಾಡೋದು. ಪೂರ್ತಿ ಮಾಡಿದ ಮೇಲೆ ಅದನ್ನ ಪ್ರದಕ್ಷಿಣ ಆಕಾರದೊಳಗ ಒಂದರಿಂದ ಎರಡು ನಿಮಿಷ ತಿರುಗಬೇಕು. ಯಾಕೆ ತಿರುಗಬೇಕಪ್ಪ ಅಂತಂದ್ರೆ ನೀವೆಲ್ಲ ಮಿಶ್ರಣ ಮಾಡಿರ್ತೀರಿ, ಈ ಜೀವಾಣುಗಳು ತೆಳಗ ಮೇಲೆ ಆಗ್ಬೇಕು. ಒಂದು ಗ್ರಾಮ್ ಸಗಣಿ ಒಳಗ ಮೂರ್ನೂರರಿಂದ ಮೂರ್ನೂರು ಕೋಟಿ ಜೀವಾಣುಗಳು ಇರ್ತಾವ. ಆ ಜೀವಾಣುಗಳು ಪ್ರತಿ ಒಂದು ಪ್ರತಿ ಇಪ್ಪತ್ತು ನಿಮಿಷಕ್ಕೆ ದ್ವಿಗುಣ ಆಗ್ತಿರ್ತಾವ. ಆ ದ್ವಿಗುಣ ಆಗ್ತಿರ್ತಾವ. ಅದಕ್ಕಾಗಿ ಆಹಾರವಾಗಿ, ಪ್ರೋಟೀನ್ ಆಗಿ, ಶುಗರ್ ಆಗಿ ಇದನ್ನ ನಾವು ಏನು ಶುಗರ್ ಆಗಿ ಬೆಲ್ಲವನ್ನ, ಪ್ರೋಟೀನ್ ಆಗಿ ಹಿಟ್ಟನ್ನ ಉಪಯೋಗ ಮಾಡ್ತೀವಿ. ಇವೆರಡು ಏನಂದ್ರ ಆ ದ್ವಿಗುಣ ಆಗುವ ಜೀವಾಣುಗಳಿಗೆ ಶಕ್ತಿ ಬೇಕಲ್ಲ, ಆ ಶಕ್ತಿಯನ್ನು ಒದಗಿಸ್ತಾವ. ಇವು ಏನ್ ಮಾಡ್ತಾವ, ಮೂರ್ನೂರು ಕೋಟಿ ಜೀವಾಣುಗಳು ಪ್ರತಿ ಇಪ್ಪತ್ತು ನಿಮಿಷಕ್ಕೆ ದ್ವಿಗುಣ ಹಾಕೋತಾ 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 ಒಂದು ನಮ್ಮ ಡ್ರಮ್ನೊಳಗ ತೊಟ್ಟಿ ಒಳಗ ಅನಂತ ಕೋಟಿ ಜೀವಾಣುಗಳು ತಯಾರಾಗ್ತಾವ. ಅನಂತ ಕೋಟಿ ಜೀವಾಣುಗಳು ಕೆಲಸ ಏನಪ್ಪಾ ಅಂತಂದ್ರ ನಮ್ಮ ಬೆಳೆಗಳಿಗೆ ಬೇಕಾದಂತಹ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಬೇರಿನ ಮುಖಾಂತರ ನೀವು ಸಿಂಪರಣೆ ಮಾಡಿದ್ದೆ ಆದ್ರೆ ಎಲೆಗಳ ಮುಖಾಂತರ ಒದಗಿಸುವಂತಹ ಕೆಲಸವನ್ನ ಮಾಡುತ್ತದೆ. ಹೌದ್ರಿ? ಈ ಜೀವಾಮೃತವನ್ನ ಆ, ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಅದಕ್ಕೆ ಮ್ಯಾಲ ಒಂದು ಆ, ತೋಸಿದ ಗೋಣಿ ಚೀಲವನ್ನ ಹಚ್ಚಿಡ್ಬೇಕು. ಯಾಕೆ ಹಚ್ಚಿಡ್ಬೇಕಂದ್ರ ಜೀವಾಣುಗಳು ಉಸಿರಾಟ ಕ್ರಿಯೆ ಇರ್ತೈತಿ, ಅಲ್ಲಿ ಕ್ಲೋಸ್ ಆತಂದ್ರ ಅದು ಆ, ಅದ್ರ ಜೀ ದ್ವಿಗುಣ ಆಗುವಂತ ಕ್ರಿಯೆ ಕಡಿಮೆ ಆಗ್ತೈತಿ. ಸೊ ಅದಕ್ಕಾಗಿ ಅದ್ರ ಜೀವಾಣುಗಳ ಉಸಿರಾಟ ಕ್ರಿಯೆಗೆ ಏನು ತೊಂದರೆ ಆಗ್ಬಾರ್ದು. ಮತ್ತೆ ಮಿಥೇನ್ ಅನ್ನೋ ಗ್ಯಾಸ್ ಹೊರಗಡೆ ಬರ್ತೈತ್ರಿ. ಆ ಮಿಥೇನ್ ಅನ್ನೋ ಗ್ಯಾಸ್ ಅದ್ರೊಳಗೆ ಸಂಗ್ರಹಣ ಆತಂದ್ರ ಜೀವಾಮೃತದ ಕೆಪಾಸಿಟಿ ಕಡಿಮೆ ಆಗ್ತೈತಿ. ಸೊ ಅದ್ರ ಸಲುವಾಗಿ ಅದು ಹೊರಗೆ ಗಾಳಿ ಒಳಗೆ ಹೋಗೋ ಸಲುವಾಗಿ ಅದನ್ನ ಓಪನ್ ಗೋಣಿ ಚೀಲದ ಮುಖಾಂತರ ಮುಚ್ಚಬೇಕು. ಇಷ್ಟು ಮಾಡಿ ಅದನ್ನ ಪ್ರತಿದಿನ ಮುಂಜಾನೆ ಮತ್ತು ಸಾಯಂಕಾಲ ಎರಡು ಸಲ ತಿರುಕೋತಿರ್ಬೇಕು. ನಲವತ್ತೆಂಟು ಗಂಟೆ ಒಳಗೆ ಅತ್ಯಂತ ಉತ್- ಆ, ಉತ್ತಮವಾದ ಜೀವಾಮೃತ ತಯಾರಾಗಿರ್ತೈತಿ. ಅದನ್ನ ಎರಡು ದಿನದ ನಂತರ ಮೂರನೇ ದಿನದಿಂದ ಭೂಮಿಗೆ ಬಿಡಬಹುದು. ಎಲ್ಲಿವರೆಗೆಪ್ಪ ಅಂತಂದ್ರೆ ಇದನ್ನ ಹದಿನಾಲ್ಕು ದಿನಗಳವರೆಗೆ ಇದನ್ನು ಸಂಗ್ರಹಿಸಿಡ್ಬೋದು. ಈ ಜೀವಾಮೃತವನ್ನ ನೀವು ಒಂಬತ್ತರಿಂದ ಹನ್ನೆರಡನೇ ದಿನದೊಳಗ ಏನಾದ್ರೂ ಬಳಸಿದ್ದ ಆತ್ಮರ ಭೂಮಿಗೆ ಅತ್ಯಂತ ಉತ್ಕೃಷ್ಟ ಜೀವಾಣುಗಳು, ಅತ್ಯಂತ ಆ, ಜೀವಾಣುಗಳು ಆ ಜೀವಾಮೃತದಲ್ಲಿ ನಿಮ್ಮ ಬೆಳೆಗೆ, ನಿಮ್ಮ ಭೂಮಿಗೆ ಸಿಗ್ತಾವ.
ಆಯ್ತ್ರಿ. ಆ ನಂತರ ನೀವು ಜೀವಾಮೃತವನ್ನ ಭೂಮಿಗೆ ಕೊಡುವುದರಿಂದ ಭೂಮಿಯ ಒಳಗಿನ ಆ, ತಮ್ಮ ಬೇರುಗಳ ಮುಖಾಂತರ, ಆನಂತರ ಭೂಮಿ ಒಳಗಿನ ಆಳದಲ್ಲಿರುವ ಎರೆಹುಳುಗಳು ಕೂಡ ಈ ಒಂದು ಜೀವಾಮೃತದ ಸ್ಮೆಲ್ಗೆ ಹದಿನೈದು ಅಡಿ ಆಳದಿಂದ ಮೇಲೆ ಬಂದು ಹೋಗಿ ಬಂದು ಹೋಗಿ ಮಾಡೋದ್ರಿಂದ ಒಳಗ ಒಂದು ಆ, ಸ್ಪಂಜಿನ ರೀತಿ ಒಂದು ವಾತಾವರಣ ಕ್ರಿಯೇಟ್ ಆಗ್ತೈತಿ. ಆ ಒಳಗ ಗಾಳಿ ಯಾವಾಗ ಆಡಕ್ ಶುರು ಆಗ್ತೈತಿ, ಅವಾಗ ಗಾಳಿಯಲ್ಲಿರುವ ಸಾರಜನಕ ಕೂಡ ಪೋಷಕಾಂಶಗಳು ಕೂಡ ನಮಗೆ ಬೆಳೆಗೆ ಸಿಗಾಕ ಅಥವಾ ಅಲ್ಲಿ ಸಾರಜನಕ ಹೋಗುವುದರಿಂದ ಭೂಮಿಯೊಳಗಿನ ಪೋಷಕಾಂಶಗಳ ಒಂದು ಮಹತ್ವ ಅದರದ ಫಲ ಜಾಸ್ತಿ ಆಗಕ್ಕೆ ಶುರು ಆಗ್ತೈತಿ. ತದನಂತರದಲ್ಲಿ ನೀವು ಇದನ್ನ ಸ್ಪ್ರೇ ಮಾಡೋದ್ರಿಂದ ಇದ್ರೊಳಗ ವಾತಾವರಣದಲ್ಲಿರುವ ಸಾರಜನಕ ಹೀರುವಂತಹ ಬ್ಯಾಕ್ಟೀರಿಯಾಗಳು ಎಲೆ ಮೇಲಿದ್ದು ತಾವು ತಮ್ಮ ಜೀವನಕ್ಕಾಗಿ ಸಾರಜನಕವನ್ನು ಹೀರಿಕೊಂಡ್ರು ಕೂಡ ತಮಗೆ ಹೆಚ್ಚಿನದನ್ನು ಎಲೆಯ ಮುಖಾಂತರ ಗಿಡಕ್ಕೆ ಸರಸ್ ಗಿಡಕ್ಕೆ ಕೊಡ್ತಾವ. ಗಿಡ ಏನ್ ಮಾಡ್ತೈತಿ, ತನಗೆ ಎಷ್ಟು ಬೇಕಾದ ಉಪಯೋಗ ಮಾಡಿ ಹೆಚ್ಚಿನದನ್ನು ತನ್ನ ಮತ್ತೆ ಬೇರಿನ ಮುಖಾಂತರ ಕೊಡ್ತೈತಿ. ನಾವು ಮಿಶ್ರ ಬೆಳೆ ಸಂಯೋಜನೆಯನ್ನ ಮಾಡಿದ್ದಾದ್ರ ಒಂದು ಅಲಸಂದಿ ಗಿಡ ತನ್ನ ಮುಖಾಂತರ ಸಾರಜನಕವನ್ನು ವಾತಾವರಣದಲ್ಲಿಯ ನಮ್ಮ ಜೀವಾಮೃತದಲ್ಲಿಯ ಜೀವಾಣುಗಳ ಮುಖಾಂತರ ತಾನು ತಯಾರಿಸಿಕೊಂಡು ತನಗೆ ಹೆಚ್ಚಾಗಿದ್ದನ್ನು ತನ್ನ ಬೇರಿಗೆ ಕೊಡ್ತೈತಿ. ತನ್ನ ಬೇರಿನಿಂದ ಹತ್ರ ಬೇರೆ ಪರಿಸರದಲ್ಲಿರುವಂತಹ ಏಕದಳ ಧಾನ್ಯ ಯಾವ್ದು ಇರ್ತೈತಿ, ಜ್ವಾಳ ಇರ್ಲಿ, ಗೊಂಜಾಳ ಇರ್ಲಿ, ಕಬ್ಬು ಇರ್ಲಿ, ಮತ್ತೆ ಎಲ್ಲಾ ಸಿರಿಧಾನ್ಯಗಳು ಇರ್ಲಿ, ಅದಕ್ಕೆ ಒದಗಿಸ್ತೈತಿ ಅದು ಹೊಳ್ಳಿ. ಮತ್ತ ನೋಡ್ರಿ ಎಷ್ಟು ಚಂದ ಐತಿ ಅಂದ್ರೆ ಬೆಳೆ ಸಂಯೋಜನೆ. ಬೆಳೆ ತನಗಲ್ದ ತನ್ನ ತನ್ನಲ್ಲಿರುವ ಸಾರಜನಕವನ್ನ ಮತ್ತೆ ಏನ್ ಮಾಡ್ತೈತಿ, ತನ್ನ ಇನ್ನುಳಿದ ಬೆಳೆಗಳಿಗೆ ರವಾನಿಸ್ತೈತಿ. ಸೊ ಅದಕ್ಕಾಗಿ ನಾವು ಬೆಳೆಗಳಿಗೆ ಬೇಕಾಗಿರೋದೇನಪ್ಪ ಸಾರಜನಕ. ಅದಕ್ಕಾಗಿ ನಾವು ಹೊರಗಿಂದ ಯಾವುದೇ ಕೆಮಿಕಲ್ಗಳನ್ನ ತಂದು ಹಾಕ್ಲಾರ್ದ ನಾವು ಆ, ಸಾರಜನಕ ಅಷ್ಟಲ್ಲ, ಎಲ್ಲಾ ಪೋಷಕಾಂಶಗಳು ಕೂಡ ನಮ್ಮ ಜೀವಾಮೃತದಲ್ಲಿ ಸಿಗುತ್ತವೆ. ಜೀವಾಮೃತವನ್ನ ನಾವು ಯಾವುದೇ ನಮ್ಮ ಗೊಂದಲ ಮಾಡಿಕೊಳ್ಳಲಾರ್ದ ನಮಗೇನು ತಿಳಿದಿದ್ರೂ ಕೂಡ ಜೀವಾಮೃತವನ್ನು ಮಾಡೋ ಪದ್ಧತಿ ಗೊತ್ತಿದ್ದಿಲ್ಲ, ಆ ಪದ್ಧತಿ ಮಾಡಿ ನಾವು ಒಂದ್ ಎಕರೆ ನೆಲಕ್ಕೆ ಪ್ರತಿ ತಿಂಗಳು ನಾಲ್ಕುನೂರು ಲೀಟರ್ ಅಂತ ಬಿಟ್ಕೊಂಡು ಹೋದ್ರ ನಮ್ಮ ನೆಲ ಅತ್ಯಂತ ಸಮೃದ್ಧ ಆಗ್ತೈತಿ. ಜೀವಾಮೃತಕ್ಕೆ ಒಂದು ಸಲ ಹಾಕಿದಂತ ಈ ಎಲ್ಲಾ ಪರಿಕರಗಳದಾವಲ್ಲ, ಇದರಿಂದ ನಾವು ಜೀವಾಮೃತ ಮ್ಯಾಲಿನ ಒಂದ್ ನೂರ ಎಂಬತ್ತು ಲೀಟರ್ನ ಒಂದ್ಸಲ ಯೂಸ್ ಮಾಡಿ ಮ್ಯಾಲೆ ಇಪ್ಪತ್ತು ಲೀಟರ್ ಬಿಟ್ಟು ಆ ಇಪ್ಪತ್ತು ಲೀಟರ್ಗೆ ಮತ್ತೆ ಎರಡು ನೂರು ಲೀಟರ್ ನೂರ ಎಂಬತ್ತು ಲೀಟರ್ ನೀರ್ ಹಾಕಿದ್ರೆ ಎರಡನೇ ಸಲ ಮತ್ತೊಂದ್ ಸಲ ಜೀವಾಮೃತ ತಯಾರಾಗ್ತೈತಿ. ಸೊ ಜೀವಾಮೃತ ತಯಾರು ಮಾಡೋದು ಬಹಳ ಸರಳ ಐತಿ, ತಿಳ್ಕೊರಿ, ಗೊಂದಲ ಮಾಡ್ಕೋಬೇಡ್ರಿ. ಜೀವಾಮೃತ ಮಾಡ್ರಿ, ಬೀಜಾಮೃತ ಮಾಡಿರ್ತೀರಿ, ಬೆಳೆಗಳು ನಾಟಿ ಒಂದು ತಿಂಗಳು ಆದ ಕೂಡಲೇ ಅಂದ್ರ ಅದಕ್ಕ ಒಂದು ನೂರು ಲೀಟರ್ಗೆ ಸೋಸಿದ ಐದು ಲೀಟರ್ ಜೀವಾಮೃತವನ್ನ ಬೆರೆಸಿ ಸಿಂಪರಣೆ ಮಾಡ್ರಿ. ಹಾ ಹಂಗೆ ಮತ್ತ ಮತ್ ಒಂದ್ ತಿಂಗಳು ಆದ ಕೂಡಲೇ ಹತ್ತು ಲೀಟರ್, ಒಂದು ನೂರು ಲೀಟರ್ಗೆ ಹತ್ತು ಲೀಟರ್ ಜೀವಾಮೃತ ಹಾಕಿ ಮತ್ತೊಮ್ಮೆ ಸಿಂಪರಣೆ ಮಾಡ್ರಿ. ಮೂರನೇ ತಿಂಗಳ ಹದಿನೈದು ಲೀಟರ್ ಜೀವಾಮೃತ ಹಾಕ್ರಿ ಒಂದು ನೂರು ಲೀಟರ್ಗೆ. ಹೆಚ್ಚು ಬೇಕಾತಂದ್ರೆ ಎರಡ್ನೂರು ಲೀಟರ್ ನೀರು ತೋರಿ, ಮೂವತ್ತು ಲೀಟರ್ ಜೀವಾಮೃತ ಹಾಕ್ರಿ. ನೇರವಾಗಿ ನಿಮ್ ಬೆಳೆಗೆ ಸ್ಪ್ರೇ ಮಾಡ್ರಿ. ಬೆಳೆ ಯಾವ್ದು ಬೇಕಾದಿರ್ಲಿ, ಎಲ್ಲಾ ಬೆಳೆಗೆ ಬೇಕಾದಂತ ಪೋಷಕಾಂಶಗಳು ಸಾರಜನಕ, ರಂಜಕ, ಪೊಟ್ಯಾಸಿಯಂ, ಸೂಕ್ಷ್ಮ ಪೋಷಕಾಂಶಗಳು, ಆ, ರಂಜಕ, ಆ, ಕಬ್ಬಿಣ, ಸತು, ಜಿಂಕ ಇವ ಇರ್ತಾವ್ರಲ್ಲ, ತಾಮ್ರ, ಇವೆಲ್ಲ ಕೂಡ ಜೀವಾಮೃತದೊಳಗ ಒಂದ್ ನೂರಕ್ಕಿಂತ ಹೆಚ್ಚು ಪೋಷಕಾಂಶಗಳು ಅದಾವ. ಬೆಳಿಗ್ಗೆ ಸಂಶೋಧನೆ ಪ್ರಕಾರ ಗೊತ್ತಾಗಿದ್ದೇನು, ಆ ಮೂರು ಮುಖ್ಯ ಪ್ರಧಾನ ಪೋಷಕಾಂಶಗಳು, ಆರು ಮುಖ್ಯ ಪ್ರಧಾನ ಪೋಷಕಾಂಶಗಳು, ಇನ್ನು ಹದಿನಾರು ಸೂಕ್ಷ್ಮ ಪೋಷಕಾಂಶಗಳು. ಆದ್ರೆ ನಮ್ಮ ಬೆಳೆಗೆ ಈ ಜೀವಾಮೃತದಿಂದ ನೂರಕ್ಕಿಂತ ಹೆಚ್ಚು ಪೋಷಕಾಂಶಗಳು ಸಿಗ್ತಾವ. ಆಯ್ತ್ರಿ. ಆದ್ರೆ ಇದು ಸಕ್ಸಸ್ ಆಗ್ಬೇಕಪ್ಪ ಅಂತಂದ್ರ ನೀವು ಎರಡು ಚಕ್ರ ಬಗ್ಗೆ ಹೇಳಿ ನಾನು, ಜೀವಾಮೃತ, ಬೀಜಾಮೃತ. ಆದ್ರೆ ಮುಖ್ಯವಾಗಿ ಇನ್ನು ಎರಡು ಚಕ್ರದವ ಮುಚ್ಚಿಗೆ. ಆ ಮುಚ್ಚಿಗೆ ಒಳಗ ಕೃಷಿ ಬೆಳೆಗಳೊಳಗ, ತೋಟಗಾರಿಕೆ ಬೆಳೆಗಳೊಳಗ ಬೇರೆ ಬೇರೆ ತರಹದ ವಿಧಾನ ಅದಾವು. ಅವನ್ನ ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾನು. ಅವನ್ನ ಅದೇ ರೀತಿ ನೀವು ಅಳವಡಿಸಿಕೊಂಡಿದ್ದ ಆದ್ರ ಅಲ್ಲಿ ಸೂಕ್ಷ್ಮ ಪರ್ಯಾವರಣ ಅನ್ನೋದು ತಾನೇ ತಾನೇ ತಯಾರಾಗ್ತೈತಿ, ವಾಪಸ ಕ್ರಿಯೇಟ್ ಆಗ್ತೈತಿ, ನಿಮ್ಮ ಸುಭಾಷ್ ಪಾಳೇಕರ್ ಪದ್ಧತಿಯ ನೈಸರ್ಗಿಕ ಕೃಷಿ ಯಶಸ್ವಿ ಆಗ್ತೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.